ವಿದ್ಯುತ್ ಕಂಬದ ಕೆಳಗೆ ಹುಲ್ಲಿನ ಬಣವೆ ಹಾಕದಂತೆ ಮಾಲೀಕರಿಗೆ ಎಚ್ಚರಿಕೆ. ಶಿಥಿಲಾವಸ್ಥೆಯಲ್ಲಿದೆ ಟಿಸಿಯ ವಿದ್ಯುತ್ ಕಂಬವನ್ನ ಬದಲಾಯಿಸಿ ಸ್ಥಳಾಂತರಿಸಲು ಸೂಚನೆ. ನೂರು ಫಾತಿಮಾ ಜೆಇ. ಕಾರಟಗಿ ಸಮೀಪದ ಬಸವಣ್ಣ ಕ್ಯಾಂಪ್ನಲ್ಲಿ ಸುಮಾರು ವರ್ಷಗಳಿಂದ ರಸ್ತೆಯ ಬದಿಯಲ್ಲಿರುವ ಟಿಸಿ ಕೂರಿಸಿದ ಕಂಬಗಳು ಶಿಥಿಲಾವಸ್ಥೆಯಲ್ಲಿದ್ದು, ವಿದ್ಯುತ್ ಕಂಬಗಳನ್ನು ಬದಲಾಯಿಸುವಂತೆ ಮತ್ತು ಶಿಥಿಲಾವಸ್ಥೆಯಲ್ಲಿರುವ ಟಿಸಿಯನ್ನು ಬೇರೆಡೆ ಸ್ಥಳಾಂತರಿಸುವಂತೆ ಅನೇಕ ಬಾರಿ ಜೆಸ್ಕಾಂ ಇಲಾಖೆ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗಿತ್ತು. ಈ ಮನವಿಗೆ ಎಚ್ಚೆತ್ತುಕೊಂಡ ಬೇವಿನಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಸವಣ್ಣ ಕ್ಯಾಂಪ್ ಕಾರ್ಯನಿರ್ವಹಿಸುತ್ತಿರುವ ನೂರ್ ಫಾತಿಮಾ ಅವರು ಸ್ಥಳಕ್ಕೆ ಆಗಮಿಸಿ ವಿದ್ಯುತ್ ಗುತ್ತಿಗೆದಾರರ ಮೂಲಕ ಮಾತನಾಡಿ ಶಿಥಿಲಾವಸ್ಥೆಯಲ್ಲಿರುವ ಟಿಸಿ ಕಂಬಗಳನ್ನು ಬೇರೆಡೆಗೆ ಸ್ಥಳಾಂತರಿಸುವಂತೆ ಸೂಚಿಸಿದರು. ಬಳಿಕ ವಿದ್ಯುತ್ ಕಂಬದ ಕೆಳಗೆ ಹುಲ್ಲಿನ ಬಣವೆ ಹಾಕಿದವರ ಮಾಲೀಕರನ್ನ ಭೇಟಿ ಮಾಡಿ ಮಾಲೀಕರಿಗೆ ವಿದ್ಯುತ್ ಕಂಬದ ಕೆಳಗೆ ಈ ರೀತಿ ಹುಲ್ಲಿನ ಬಣವೆಯನ್ನ ಹಾಕಿದರೆ ಏನಾದರೂ ಹೆಚ್ಚು ಕಡಿಮೆಯಾಗಿ ಶಾರ್ಟ್ ಸರ್ಕ್ಯೂಟ್ ಆಗಿ ಅವಘಡ ಸಂಭವಿಸಿದಲ್ಲಿ ನಮ್ಮ ಜೆಸ್ಕಾಂ ಇಲಾಖೆಯು ಹೊಣೆಯನ್ನ ಹೊರಬೇಕು ಎಂದು ದೂರುತ್ತೀರಿ ಮತ್ತು ಹುಲ್ಲಿನ ಬಣವೆಯ ಪಕ್ಕಕ್ಕೆ ಹತ್ತಾರು ದನಕರುಗಳನ್ನು ಸಾಕುತ್ತೀರಿ. ಹುಲ್ಲಿನ ಬಣವೆಗೆ ಬೆಂಕಿ ತಗುಲಿ ಅವಘಡ ಸಂಭವಿಸಿದಲ್ಲಿ ಮೂಕ ಪ್ರಾಣಿಗಳು ಬಲಿಯಾಗುತ್ತವೆ. ಈ ರೀತಿ ಅವಘಡಗಳು ಸಂಭವಿಸಬಾರದು ಎಂದು ನಿಮಗೆ ಅನೇಕ ಬಾರಿ ಜಾಗೃತಿ ಮೂಡಿಸಿದ್ದೇವೆ. ಆದರೂ ನೀವು ಎಚ್ಚೆತ್ತುಕೊಳ್ಳುತ್ತಿಲ್ಲ. ಏನಾದರೂ ಅನಾಹುತ ಆದಲ್ಲಿ ನೀವೇ ನೇರ ಹೊಣೆಗಾರರು ಎಂದು ತಿಳಿಸಿದರು. 2-3 ದಿನಗಳಲ್ಲೂ ನೀಡುತ್ತೇವೆ, ಅಷ್ಟರ ಒಳಗೆ ತೆಗೆದುಕೊಳ್ಳಿ ಎಂದು ಹೇಳಿದರು.
ಎಕ್ಸಾಂಪಲ್ ತೋರಿಸಿದ್ರು ನೋಡ್ರಿ ಇವತ್ತು.
ಏನೇನು ಜಾಗಲಿ ಇದಕ್ಕೆ ಹಾಕಿವಿ ಅಷ್ಟೇ ರೀ, ನಿರ್ವಿಲ್ ಇದಕ್ಕೆ.
ಮೊನ್ನೆ ಚಳ್ಳೂರು ಕ್ಯಾಂಪಲ್ಲಿ ರಾತ್ರಿ ಹತ್ಕೊಂಡಿದ್ದ ಬೆಂಕಿ ಬೆಳಗ್ಗೆವರೆಗೆ ಆರ್ಸರ್. ಕೇಳ್ರಿ, ನಿಮ್ಮ ಕ್ಯಾಂಪಲ್ಲೇ ಕೇಳ್ರಿ.
7 ಗಂಟೆಗೆ ಲೈನ್ ಚಾರ್ಜ್ ಮಾಡಿ ರಾತ್ರಿ.
ತೆಗಿಸ್ಬಿಡ್ರಿ, ಸ್ವಲ್ಪ ಹಿಂದಕ್ಕೆ ಹಾಕೊಳ್ರಿ ಅಷ್ಟೇ. ನಮ್ದೇನು ನಿಮ್ಗೇನು ಡಿಸ್ಟರ್ಬ್ ಮಾಡ್ಬೇಕನ್ನೋ ಒಂದು ಉದ್ದೇಶ ಏನಿಲ್ಲ. ಈಗ ಇಲ್ಲೇದೈತಲ್ಲ, ಇದನ್ನ ಈ ಪಾರ್ಟ್ನ ತಗೊಂಡು ಸ್ವಲ್ಪ ಹಿಂದಕ್ಕೆ ಹಾಕೊಂಡ್ಬಿಡ್ರಿ ಅಷ್ಟೇ. ಇಲ್ಲ ಇದನ್ನ ತಗೊಂಡು ಇಲ್ಲಿ ಜೋಪಡಿ ಹತ್ರನಾದ್ರೂ ಹಾಕೊಂಡ್ಬಿಡ್ರಿ ಇದು ತಗೊಂಡು.
ಇದು ನಿಮ್ದ
ಆಮೇಲೆ ಸ್ವಲ್ಪ ಪೋಲ್ ಹತ್ತತ್ರದಲ್ಲಿ ಅದು ದನಗಳನ್ನ ಕಟ್ಟಬಿಡ್ರಿ. ಯಾಕಂದ್ರೆ ಮೊನ್ನೆ ಒಂದ್ ಇಲ್ಲಿ ಎರಡು ದನ ಸತ್ತೋದು ನೋಡಿರಲ್ಲ ಬಾಯಿ ಹಂಗೆ ಸಾಂಪ ಇದು ಮತ್ತೆ ಅದು ಸತ್ತೋಗ್ತಾವ, ಮತ್ತೆ ನಿಮಗೆ ಲಾಸ್ ಅಲ್ಲ.
ಒಮ್ಮೊಮ್ಮೆ ಅರ್ಥ ಆಗ್ಬಿಡುತ್ತೆ ಕಂಬಕ್ಕೆ.
ಅದು ಏನಾಗುತ್ತಂತಂದ್ರೆ, ಅದು ಏನಾದ್ರೂ ಗ್ರೌಂಡ್ ಆಯ್ತು ಅಂತಂದ್ರೆ, ಅದು ಬಾಯಿ ಇಡ್ತೋ ಏನೋ ಟಚ್ ಆಯ್ತು ಅಂತಂದ್ರೆ ಡೆತ್ ಆಗ್ಬಿಡ್ತದೆ ಅದು.
ಏನಾಗಲ್ರಿ, ನಮ್ಮನ್ನ ಕೇಳ್ತೀರಿ ನೀವು ಲಾಸ್ಟಿಗೆ.
ಅದಕ್ಕೆ ಅದನ್ನು ಸ್ವಲ್ಪ ಇದು ಮಾಡ್ರಿ ನೀವು. ಸ್ವಲ್ಪ ದೂರ ಕಟ್ಕೊಳ್ರಿ ಅಷ್ಟೇ, ಒಂದಿಷ್ಟು ಗ್ಯಾಪ್ ಬಿಟ್ಬಿಡ್ರಿ. ನಾವು ಪಂಚಾಯತಿಯವ್ರಿಗೆ ಹೇಳಿದೀವಿ, ಒನ್ ಟೈಮ್ ಅನೌನ್ಸ್ಮೆಂಟ್ ಮಾಡ್ರಿ, ಎಲ್ಲರೂ ಹಿಂಗೆಲ್ಲ ಹಾಕೊಂಡಾರ ನಿಮ್ಮವರು, ಜನಗಳಿಗೆ ಒನ್ ಟೈಮ್ ತಿಳಿಸ್ಬೇಕು.
ಹಲೋ ఏమ్మా?
ಗೊತ್ತಿಲ್ಲದ ಕಟ್ಕೊಂತಾರ. ಈಗ ಇದು ಮಾಡೋಕ್ಕಾಗಲ್ಲ.
వస్తాను ఒక 10 నిమిషాలు ఉండు.
ಅಲ್ಲೆಲ್ಲ ನೋಡ್ರಿ, ಪೋಲಿಗೆನೆ ಎಲ್ಲ ತಂತಿ ಎಲ್ಲ ಹಾಕೊಂಡ್ಬಿಟ್ಟಿದೆ ಅಲ್ಲೆಲ್ಲ.
ఆనే. ఆనే దవాఖానే ఉండు.
ಅಲ್ಲೇನು ಬಟ್ಟೆ ಯಾರು ಹಾಕ್ತಾರೋ ಏನು ಹಾಕ್ತಾರೋ ಗೊತ್ತಿಲ್ಲ. ಅದು ಏನಾದರೂ ಗ್ರೌಂಡ್ ಆಯ್ತು ನಮ್ಮ ಪೋಲ್ ಅಂತಂದ್ರೆ, ಅವರು ಬ್ಯಾಡ್ ಟೈಮ್ ಇತ್ತು ಅಂತಂದ್ರೆ ಏನೋ ಒಂದು ಅನಾಹುತ ಆಗ್ಬಿಡ್ತದೆ ಅಂತ ಹೇಳೋದು ನಾನು.
ಬಟ್ಟೆ ಹಾಕಕ್ಕೆ ಹೋದಾರ್ರಿ.
ಅಲ್ಲಿ ಇದು ಕುಳ್ಳು ಹಚ್ಚುತ್ತಿದ್ದಾರಲ್ಲ ಮೇಡಮ್, ಅದನ್ನು ಹಂಗೆ ಹಚ್ಬೋದು.